ಇಲ್ಲ. Thank you, thank you, thank you.
DCC ಬ್ಯಾಂಕಿಗೆ Ramesh Katti ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಡಿಸಿಸಿ ಬ್ಯಾಂಕಿಗೆ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ಆಗ್ತದೆ.
ನೋಡಿ, ಡಿ ಸಿ ಸಿ ಬ್ಯಾಂಕು ನಾನೇನಾದರೂ ಡೈರೆಕ್ಟ್ರೂ ಅಲ್ಲ, ನಾನು ಅದಕ್ಕೆ ಏನು ಗೊತ್ತಿಲ್ಲ ನನಗೆ. ಅದು ಏನು ಚುನಾಯಿತ ಡೈರೆಕ್ಟರ್ಗಳೆಲ್ಲ ಅವರನ್ನು ಇದನ್ನು ಮಾಡಿದ್ದಾರೆ ಅಂತ ನಾನು ಮಾಧ್ಯಮದಲ್ಲಿ ನೋಡಿದ್ದೀನಿ ಅಷ್ಟೇ. ಇದನ್ನು ಬಿಟ್ಟು ಬೇರೆ ವಿಚಾರ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. Thank you, thank you, thank you.
DCC ಬ್ಯಾಂಕಿಗೆ Ramesh Katti ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಡಿಸಿಸಿ ಬ್ಯಾಂಕಿಗೆ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ಆಗ್ತದೆ.
ನೋಡಿ, ಡಿ ಸಿ ಸಿ ಬ್ಯಾಂಕು ನಾನೇನಾದರೂ ಡೈರೆಕ್ಟ್ರೂ ಅಲ್ಲ, ನಾನು ಅದಕ್ಕೆ ಏನು ಗೊತ್ತಿಲ್ಲ ನನಗೆ. ಅದು ಏನು ಚುನಾಯಿತ ಡೈರೆಕ್ಟರ್ಗಳೆಲ್ಲ ಅವರನ್ನು ಇದನ್ನು ಮಾಡಿದ್ದಾರೆ ಅಂತ ನಾನು ಮಾಧ್ಯಮದಲ್ಲಿ ನೋಡಿದ್ದೀನಿ ಅಷ್ಟೇ. ಇದನ್ನು ಬಿಟ್ಟು ಬೇರೆ ವಿಚಾರ ಅದ್ರ ಬಗ್ಗೆ ನಂಗೆ ಇಲ್ಲ. Thank you, thank you, thank you.
DCC ಬ್ಯಾಂಕಿಗೆ Ramesh Katti ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಡಿಸಿಸಿ ಬ್ಯಾಂಕಿಗೆ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ಆಗ್ತದೆ.
ನೋಡಿ, ಡಿ ಸಿ ಸಿ ಬ್ಯಾಂಕು ನಾನೇನಾದರೂ ಡೈರೆಕ್ಟ್ರೂ ಅಲ್ಲ, ನಾನು ಅದಕ್ಕೆ ಏನು ಗೊತ್ತಿಲ್ಲ ನನಗೆ. ಅದು ಏನು ಚುನಾಯಿತ ಡೈರೆಕ್ಟರ್ಗಳೆಲ್ಲ ಅವರನ್ನು ಇದನ್ನು ಮಾಡಿದ್ದಾರೆ ಅಂತ ನಾನು ಮಾಧ್ಯಮದಲ್ಲಿ ನೋಡಿದ್ದೀನಿ ಅಷ್ಟೇ. ಇದನ್ನು ಬಿಟ್ಟು ಬೇರೆ ವಿಚಾರ ಅದ್ರ ಬಗ್ಗೆ ನಂಗೆ.